ಅರಣ್ಯವಾಸಿಗಳ ಭೂಮಿ ಹಕ್ಕಿನ ಸಮಸ್ಯೆ ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದ ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವವನ್ನು ಭೂಮಿ ಹಕ್ಕು ವಂಚಿತರಿಗೆಲ್ಲಿ ಸ್ವಾತಂತ್ರ್ಯ ಎಂಬ ಘೋಷಣೆಯೊಂದಿಗೆ ಸೈನಿಕ ನವೀನ್ ಹರಿಹರ್ ನಾಯ್ಕ್ ಓಂಕಾರ ಅವರಿಗೆ ಸನ್ಮಾನ ಮಾಡಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ಸ್ವಾತಂತ್ರ್ಯೋತ್ಸವವನ್ನು ಭಿನ್ನ ರೀತಿಯಲ್ಲಿ ಆಚರಿಸಿದರು.
ಶಿರಸಿಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಕಾರ್ಯಾಲಯದಲ್ಲಿ ಇಂದು ನೂರಾರು ಅರಣ್ಯ ಅತಿಕ್ರಮಣದಾರರು ಭಾರತದ ಧ್ವಜದೊಂದಿಗೆ ಭೂಮಿ ಹಕ್ಕು ವಂಚಿತರಿಗೆಲ್ಲಿ ಸ್ವಾತಂತ್ರ್ಯ ಎಂಬ ಫಲಕ ಪ್ರದರ್ಶನಗೊಳಿಸಿ ಅರಣ್ಯವಾಸಿಗಳ ಸಮಸ್ಯೆಯನ್ನ ಸರ್ಕಾರದ ಗಮನ ಸೆಳೆದು ಸಿದ್ದಾಪುರ ತಾಲೂಕಿನ ತಂಡಗುಂಡಿ ಗ್ರಾಮ ಪಂಚಾಯಿತಿ ಓಂಕಾರ್ ಗ್ರಾಮದ ಇತ್ತೀಚೆಗೆ ಸೈನಿಕನಾಗಿ ತರಬೇತಿಯಲ್ಲಿ ಇರುವ ನವೀನ್ ಹರಿಹರ ನಾಯ್ಕ್ ಓಂಕಾರ್ ಅವರನ್ನ ಸನ್ಮಾನಿಸಿ ಅತಿಕ್ರಮಣದಾರರು ಸ್ವಾತಂತ್ರ್ಯೋತ್ಸವವನ್ನ ಆಚರಿಸಿದ್ರು. ಅರಣ್ಯ ಅತಿಕ್ರಮಣದಾರರು ಹೋರಾಟ ವೇದಿಕೆಯ ಕಾರ್ಯಾಲಯದಿಂದ ಝೂ ಸರ್ಕಲ್ ವರೆಗೆ ಭಾರತಾಂಬೆಯ ಧ್ವಜ ಹಿಡಿದುಕೊಂಡು ಪಾದಯಾತ್ರೆ ಜರುಗಿಸಿದ ನಂತರ ಕಾರ್ಯಾಲಯದಲ್ಲಿ ಸಭೆ ಜರುಗಿತು. ಪ್ರತಿಯೊಬ್ಬ ಪ್ರಜೆಯು ದೇಶಪ್ರೇಮ ಬೆಳೆಸಿಕೊಳ್ಳುತ್ತಾ ದೇಶದ್ರೋಹ ಕಾರ್ಯ ಹತ್ತಿಕ್ಕಬೇಕು, ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿಗೆ ತಾವೆಲ್ಲರೂ ಬದ್ಧರಾಗಬೇಕೆಂದು ಸೈನಿಕ ನವೀನ್ ಹರಿಹರ ನಾಯ್ಕ್ ಓಂಕಾರ್ ಅವರು ಹೇಳಿದ್ರು. ಭೂಮಿ ಹಕ್ಕುದಾರರಿಗೆ ಅಧಿಕಾರಿಗಳ ಕಿರುಕುಳ, ದೌರ್ಜನ್ಯ ಒಕ್ಕಲೆಬ್ಬಿಸುವ ಬಗ್ಗೆ ಅರಣ್ಯವಾಸಿಗಳ ಮೇಲೆ ಕಾನೂನು ಕ್ರಮ ಜರುಗಿಸುತ್ತಿರುವುದು ಮತ್ತು ಸರ್ವೋಚ್ಚ ನ್ಯಾಯಾಲಯದಿಂದ ಒಕ್ಕಲೆಬ್ಬಿಸುವಿಕೆಯ ಭೀತಿಯಿಂದ ಭೂಮಿ ಸಾಗುವಳಿದಾರರು ಅತಂತ್ರ ಮತ್ತು ನಿರಾಶ್ರಿತರಾಗುವ ಭಯದಲ್ಲಿರುವುದರಿಂದ ಭೂಮಿ ಹಕ್ಕಿನ ಸಮಸ್ಯೆ ಸರ್ಕಾರದ ಗಮನ ಸೆಳೆಯಲು ಭೂಮಿ ಹಕ್ಕು ವಂಚಿತರಿಗಿಲ್ಲಿ ಸ್ವಾತಂತ್ರ್ಯ ಎಂಬ ಘೋಷಣೆಯೊಂದಿಗೆ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿದ್ದೇವೆ. ಭೂಮಿ ಹಕ್ಕು ಸಂವಿಧಾನಾತ್ಮಕವಾದ ಹಕ್ಕಾಗಿದೆ ಎಂದು ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸೈನಿಕರ ಪಾಲಕರಾದ ಹರಿಹರ ನಾಯ್ಕ್ ಹುಕ್ಕಳ್ಳಿ, ಹೋರಾಟದ ಧುರೀಣರಾದ ಇಬ್ರಾಹಿಂ ಸಾಬ್, ಲಕ್ಷ್ಮಣ್ ಮಾಳಕ್ಕನವರ್, ಶಿವಪ್ಪ ಹಂಚಿನಕೇರಿ, ದ್ಯಾವಗೌಡ ಹೆಗ್ಗೆ, ಸೀತಾರಾಮ್ ಗೌಡ ಹುಕ್ಕಳ್ಳಿ, ರಾಜು ನರೇಬೈಲ್, ಮುಂಡಗೋಡ ಅಧ್ಯಕ್ಷ ಶಿವಾನಂದ್ ಜೋಗಿ, ಸ್ವಾಮಿ ಹಿರೇಮಠ, ಸೀತಾರಾಮ್ ಗೌಡ ಸಿದ್ದಾಪುರ, ಎಂಪಿ ಗೌಡ ಹುಕ್ಕಳ್ಳಿ, ರಾಜು ಉಗ್ರಾಣ್ಕರ್, ಮಧುಕರ ಜೋಗಿನಮನೆ, ಮಾಬ್ಲೇಶ್ವರ ನಾಯ್ಕ್ ಮುಂತಾದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನ ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಅಬ್ದುಲ್ಲಾ ಶರೀಫ್ ಸಾಬ್ ಹೇರೂರು, ಅಧ್ಯಕ್ಷರು, ತಾಲೂಕು ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ, ಸಿದ್ದಾಪುರ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಗಣ್ಯರನ್ನ ನೆನೆಸುತ್ತಾ ಸರ್ವರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಗೆ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ದೇವಾನಂದ್ ವಿ ನಾಯಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೊಗಟ.
ಸ್ವಾತಂತ್ರ್ಯದ ಅಮೃತ ಘಳಿಗೆ ನೆನಪಿಸುವ ಈ ದಿನದಂದು ತಮಗೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭಾಶಯ ಕೋರುವವರು ಗಣಪತಿ ನಾಯ್ಕ್ ಮೂಲೆಮನೆ, ಅಧ್ಯಕ್ಷರು ಲಾರಿ ಚಾಲಕ ಮಾಲಕರ ಸಂಘ ಅಂಕೋಲಾ, ಮಾಲಕರು ಪಾಂಚಜನ್ಯ ಎಂಟರ್ಪ್ರೈಸಸ್. ನಾವು ಸ್ವತಂತ್ರವಾಗಿ ಬದುಕಲು ಸಾವಿರಾರು ಸೈನಿಕರು ತಮ್ಮ ಪ್ರಾಣವನ್ನ ಅರ್ಪಿಸಿದ್ದಾರೆ. ಅವರಿಗೆಲ್ಲ ಋಣಿಯಾಗಿರೋಣ ಎನ್ನುತ್ತಾ ಸರ್ವರಿಗೂ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಗಾಂಧೀಜಿ ಆರ್ ನಾಯ್ಕ್, ಅಧ್ಯಕ್ಷರು ತಾಲೂಕ್ ಕಾಂಗ್ರೆಸ್ ಸೇವಾದಳ ಸಿದ್ದಾಪುರ.
ಸಮಸ್ತ ಜನತೆಗೆ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು ಮತ್ತು ಈ ಶುಭ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಮರಿಸುತ್ತಾ ನನ್ನ ಗೌರವಪೂರ್ವಕ ನಮನಗಳು.